ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಅಂತೂ ಇಂತೂ ರಾಯರ ಭೇಟಿ ಮಾಡೋಣ ಅಂದ್ಬಿಟ್ಟು ಬಂದು ಬೃಂದಾವನ ಕಡೆಗೆ ಪಯಣ ಬೆಳೆಸಿದ್ದೀನಿ. ಇನ್ನೊಂದು ಸೊ ಸ್ಯಾಡ್ ಏನಂತ ಅಂದರೆ, ನಾನು ನಾಲ್ಕು ವರ್ಷದಿಂದ ಅನ್ಕೋತಾ ಇದ್ದೀನಿ ರಾಘವೇಂದ್ರ ಸ್ವಾಮಿಗೆ ಹೋಗಬೇಕು ಅಂತ. ಬಟ್ ಇಲ್ಲಿವರೆಗೂ ಆಗ್ತಾನೇ ಇರಲಿಲ್ಲ. ಬಟ್ ಇವತ್ತು ರಾಯರು ನನ್ನ ಕರ್ಸ್ಕೊತಾ ಇದ್ದಾರೆ. ನಂಗೆ ತುಂಬ ಖುಷಿ ಇದೆ, ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಹಾಗೆ ನನ್ನ ಹಾಗೆ ನನ್ನ ಗಂಡ ಕೂಡ, ಅಂದರೆ ನನ್ನ Husband ಕೂಡ ರಾಘವೇಂದ್ರ ಸ್ವಾಮಿನ ತುಂಬ ಬಿಲೀವ್ ಮಾಡ್ತಾರೆ, ರಾಯರನ್ನ ತುಂಬ ಬಿಲೀವ್ ಮಾಡ್ತಾರೆ. ನಮಗೆ ತುಂಬ ಕೆಲವೊಂದು ಸಮಸ್ಯೆಗಳು ಬಗೆಹರಿದಿದೆ ಅಂದರೆ ಆ ರಾಯರಿಂದನೇ. ಅವರಂತೂ ಒಂದು ಸಮಸ್ಯೆನ ನನ್ನ ದೇವರ ಹತ್ರ ಭಕ್ತಿಯಿಂದ ಹೇಳ್ಕೊಂಬಿಟ್ರೆ ಸಾಕು, ಆ ರಾಯರು ನಿಜವಾಗ್ಲೂ ಆ ಸಮಸ್ಯೆನ ಬೇಗ ಕ ಸಾಲ್ವ್ ಮಾಡ್ತಾರೆ. ಅದನ್ನ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಕೂಡ. ಹಾಗೆ ಫ್ರೆಂಡ್ಸ್, ನನಗೂ ಗೊತ್ತು ನಿಮಗೂ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಲೈಫಲ್ಲಿ ಅಂತ. ಅದು ರಾಘವೇಂದ್ರ ಸ್ವಾಮಿಯವರಿಂದನೂ ಆಗಿರ್ಬೋದು, ತಿರುಪತಿ ವೆಂಕಟೇಶ್ವರದಿಂದ ಇರ್ಬೋದು, ಇನ್ನೊಂದು ಬೇರೆ ಬೇರೆ ದೇವರುಗಳಿಂದ ಆಗಿರುತ್ತೆ. ಅವ್ರವ್ರು ನಂಬಿರುವಂಥ ಗಾಡ್ಗಳಿಂದ ಅವ್ರಿಗೆ ಆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಯಾರಿಗೆಲ್ಲ ಈ ರೀತಿ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಬುಧವಾರನೇ ಮನೆ ಬಿಟ್ಟು ಬುಧವಾರ ನಾವು ನಿಯರ್ ಪ್ಲೇಸಸ್ನೆಲ್ಲ ಕವರ್ ಮಾಡಿ ಗುರುವಾರ ನಾವು ದರ್ಶನ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಬುಧವಾರನೇ ಮನೆ ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದು ಬಂದುಬಿಟ್ಟು ಬುಧವಾರನೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬುಧವಾರ ಹೋಗ್ತಾ ನಾವು ನಿಯರ್ ಇರೋ ಪ್ಲೇಸಸ್ಗಳನ್ನೆಲ್ಲ ಕವರ್ ಮಾಡಿ ನಾವು ಹೊಸಪೇಟೆ ಸ್ಟೇ ಆಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹೊಸಪೇಟೆ ಸ್ಟೇ ಆಗಿ ನೆಕ್ಸ್ಟ್ ಡೇ ನಾವು ರಾಯರನ್ನ ದರ್ಶನ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗೆ ಕೂಡ ಪ್ಲ್ಯಾನ್ ಆಯಿತು. ಯಪ್ಪ, ನಾವಂತೂ ನಾವು ಚಿತ್ರದುರ್ಗ ಎಲ್ಲ ಬೆಟ್ಟೆಲ್ಲ ಹತ್ತು ಫುಲ್ ಕಾಲು ನೋವಂತೂ ಶುರುವಾಗೋಗಿತ್ತು. ರೂಮ್ಗೆ ಹೋಗಿದ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಹೋಗಿ ರೂಮ್ಗೆ ಹೋಗಿ ಆರಾಮಾಗಿ ಸ್ಟೇ ಆಗಿಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಸರಿ ಪ್ರಿಯದರ್ಶಿನಿ ಹೋಟೆಲ್ನ ನಾವು ಬುಕ್ ಮಾಡಿಕೊಂಡು ಅದಾದಮೇಲೆ ಹೋಗಿ ಸ್ಟೇ ಆದ್ವಿ, ಫ್ರೆಶ್ ಅಪ್ ಆದ್ವಿ. ಸ್ವಲ್ಪ ಲೈಟಾಗಿ ಏನಾದರೂ ಊಟ ತಿನ್ಕೊಂಡು ಮಲ್ಕೊಳ್ಳೋಣ ಅಂತ ಅದೇ ಪ್ರಿಯದರ್ಶಿನಿ ಹೋಟೆಲಲ್ಲಿ ಪಕ್ಕದಲ್ಲೇ ಒಂದು ಹೋಟೆಲ್ ಇದೆ. ಸೊ ಅಲ್ಲಿಗೆ ಬಂದ್ವಿ ಊಟಕ್ಕೆ ಅಂದ್ಬಿಟ್ಟು. ನಾನು ಊಟಕ್ಕೆ ಲೈಟಾಗಿ ಲೆಮನ್ ರೈಸ್ ತೊಗೊಂಡಿದ್ದೆ. ನನ್ನ ಮಕ್ಕಳಿಗೆ ನಾನು ನೀರು ದೋಸೆ ವಿತ್ ಪನ್ನೀರ್ ಕೊಟ್ಟಿದ್ದೆ. ನಮ್ಮ Husband ನಾನು ಶೇರ್ ಮಾಡ್ಕೊಂಡ್ವಿ ಚಿತ್ರಾನ್ನ. ಒಂದು ಕಾಫಿ ಕುಡಿದ್ಬಿಟ್ಟು ಆರಾಮಾಗಿ ಮಲ್ಗೋಣ ಅಂತ ರೂಮ್ಗೆ ಹೋದ್ವಿ.
ಅಮ್ಮನ
ಕಣ್ಣೇಟಾಗ್ಬಿಟ್ಟಿದೆ ನನ್ನ ಮಗನಿಗೆ, ಕಣ್ಣೇಟಾಗ್ಬಿಟ್ಟಿದೆ ನೋಡಿ. ಏನು ಮಾಡ್ಕೊಂಡೆ ಕಣ್ಗೆ ಚಿನ್ನು? ಏನು ಮಾಡ್ಕೊಂಬಿಟ್ಟೆ?
ಕಣ್ಣೋಯ್ತು.
ಎನಫು ತೆಗಿ ಕೈ. ಏನಾಯ್ತು ಕಣ್ಣಿಗೆ? ನಮ್ಮ ಪಾಪ ಕಣ್ಣು ಏಟ ಏಟ್ ಮಾಡ್ಕೊಂಬಿಟ್ಟಿದೆ ನೋಡಿ ಪಾಪ. ಅವನು ಹೋಟೆಲಲ್ಲಿ ಮೆಡಿಟೇಷನ್ ಮಾಡ್ತಾನೆ ನೋಡು ನನ್ನ ದೊಡ್ಡ ಮಗ.
ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು.
ಅಮ್ಮ ಅಮ್ಮ.
ಹ್ಞೂ, ನಾನು ನೀನು ನನ್ನ ಮುದ್ದು ಪಾಪು, ನನ್ನ ಮುದ್ದು ಪಾಪು.
ಹಿಂಗ್ ಮಾಡ್ತೀನಿ. ಅಮ್ಮ, ಫುಲ್ ದೂರ ಕಾಣುತ್ತೆ.
ನೇನು ಕಾಣಿಸಲ್ಲ.
ಫುಲ್ ದೂರ ಕಾಣುತ್ತೆ.
ನನಗೆ ಗೊತ್ತಿದೆ, ಸುಮ್ಮನೆ ಕೂತ್ಕೋ.
ಇನ್ನು ಹೋಗ್ತಾ ಸ್ವಲ್ಪ ಗೇಮೆಲ್ಲ ಆಡಿಸಿದ್ರಿಂದ ಅಲ್ಲಿ ತ್ರೀ ಡಿ ಎಫೆಕ್ಟ್ ಎಲ್ಲ ಬಿದ್ದಿದ್ದರಿಂದ ಕಣ್ಮೇಲೆ ನನ್ನ ಮಗುಗೆ ಏಟಾಗಿತ್ತು, ಸ್ವಲ್ಪ ಪೇಯ್ನ್ ಎಲ್ಲ ಆಗಿತ್ತು. ರೆಡ್ ಆಗಿ ವಾಟರೆಲ್ಲ ಬರ್ತಿತ್ತು ಕಣ್ಣಲ್ಲಿ. ಪಾಪ ತುಂಬ ಪೇಯ್ನ್ ಆಗ್ತಿತ್ತು ಅವನಿಗೆ. ಆದ್ರೂ ಅವನು ಆಟ ಆಡ್ಕೊಂಡು ತುಂಬ ಚೆನ್ನಾಗಿದ್ದ. ನನಗೆ ಸ್ವಲ್ಪ ಟೆನ್ಷನ್ ಆಗಿತ್ತು ಅಲ್ಲಿರೋದು ಯಾವುದಾದ್ರೂ ಕ್ಲಿನಿಕ್ ನೋಡೋಣ ಅಂತ. ಆಮೇಲೆ ನಮ್ಮ Husband ಸಮಾಧಾನ ಮಾಡಿದ್ರು, ಏನೂ ಆಗಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗುತ್ತೆ ಅಂದ್ಬಿಟ್ಟು ಐಸ್ ಕ್ಯೂಬ್ ಎಲ್ಲ ಇಟ್ಟು ಸ್ವಲ್ಪ ಹಾಗೇನೆ ಟ್ರೈ ಮಾಡಿದ್ವಿ ಸಮಾಧಾನ ಮಾಡೋದಕ್ಕೆ ಅಂದ್ಬಿಟ್ಟು. ಅವನು ಸ್ವಲ್ಪ ಹಾಗೆ ಸಮಾಧಾನ ಮಾಡ್ಕೊಂಡು ಹಾಗೆ ಮಲ್ಕೊಂಡ. ಸರಿ ಅಂದ್ಬಿಟ್ಟು ಮಾರ್ನಿಂಗ್ ಅಷ್ಟರಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು ಅದು. ಸರಿ, ನಾವು ಊಟ ಮಾಡಿಬಿಟ್ಟು ರೂಮ್ಗೆ ಹೋಗ್ತಾಯಿದ್ದೀವಿ. ರೂಮ್ ಓಕೆ, ಚೆನ್ನಾಗಿತ್ತು. ಸ್ವಲ್ಪ ಬೆಡ್ ಚಿಕ್ಕದಾಗಿತ್ತು, ಮಲ್ಗೋದಕ್ಕೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರ್ತು ಒಂದೇ ಸೈಡ್ ಮಲಗಿದ್ರಿಂದ. ಒಂದಿನ ಅಲ್ವಾ, ಇದೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು ಹೊರಗಡೆ ಹೋಗಿದ್ದಾಗ. ರೂಮ್ಗೆ ಹೋಗ್ತಿದ್ದಂಗೆ ನಂಗೆ ಸ್ವಲ್ಪ ಹೆಡ್ಡೇಕ್ ಶುರುವಾಯಿತು. ಹಾಗೆ ಫೇಸಲ್ಲಿ ಪಿಂಪಲ್ ಎಲ್ಲ ಕಾಣಿಸ್ತಿತ್ತು. ನನಗೆ ಟ್ರಾವೆಲ್ ಮಾಡ್ತಾಯಿದ್ದಾಗ ನಾವು ನೀರನ್ನು ತುಂಬ ಅವಾಯ್ಡ್ ಮಾಡ್ತೀವಿ, ಅದನ್ನು ಅವಾಯ್ಡ್ ಮಾಡಬಾರ್ದು. ಇಲ್ಲಾಂದರೆ ನೋಡಿ ಈ ಥರ ಪಿಂಪಲ್ಸ್ ಆಗುತ್ತೆ ಮತ್ತು ಹೆಡ್ಡೇಕ್ ಶುರುವಾಗುತ್ತೆ. ನಂಗೆ ಟ್ರಾವೆಲಲ್ಲಿ ಆಲ್ಮೋಸ್ಟ್ ಹೆಡ್ಡೇಕ್ ಬರುತ್ತೆ. ಇನ್ನೊಂದು ರೀಸನ್ ಏನಪ್ಪ ಅಂದರೆ, ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರು ನೀರನ್ನು ಅವಾಯ್ಡ್ ಮಾಡ್ತೀನಿ. ಹಾಗೆ ನಾನು ಈ ನಿನ್ನೆನೂ ಕೂಡ ನಾನು ನೀರನ್ನು ಅವಾಯ್ಡ್ ಮಾಡಿದೆ. ಅದೇ ರೀಸನ್ ಮೇ ಬಿ ಪಿಂಪಲ್ ಬಂದಿದೆ ಮತ್ತು ಹೆಡ್ಡೇಕ್ ಶುರುವಾಗಿದೆ ಅಂತ ನಮ್ಮ Husband ಹೇಳ್ತಾಯಿದ್ರು ನನಗೆ. ಸರಿ ಅಂದ್ಬಿಟ್ಟು ನಾನು ಮಲ್ ನಾನು ನಿದ್ದೆ ಮಾಡಿದೆ. ನಾನು ಟಯರ್ಡ್ ಆಗಿದ್ದಕ್ಕೂ ಅದಕ್ಕೂ ಚೆನ್ನಾಗಿ ನಿದ್ದೆ ಬಂತು. ಸರಿ, ಆರಾಮಾಗಿ ನಿದ್ದೆ ಮಾಡಿ ಮಾರ್ನಿಂಗ್ ಬೇಗ ಎದ್ದು ಫ್ರೆಶ್ ಅಪ್ ಆದ್ವಿ. ಸ್ನಾನ ಮಾಡಿ ಮಕ್ಳಿಗೂ ಸ್ನಾನ ಮಾಡಿಸಿ ನಾನು ರೆಡಿ ಆದೆ, ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು. ಏನೋ ಒಂದು ಪಾಸಿಟಿವ್ ಎನರ್ಜಿ ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ಗುರುವಾರ ಮತ್ತು ದೇವಸ್ಥಾನಕ್ಕೆ ಹೊರಟಿದ್ವಲ್ಲ, ಅದು ಬೇರೆ ಎಕ್ಸೈಟಲ್ಲಿದ್ವಿ. ನಾನು ಫೋರ್ ಇಯರ್ಸಿಂದ ಅಂದ್ಕೊಂಡಿದ್ದು, ಇವು ಇಲ್ಲಿವರೆಗೂ ನಾವು ಒಂದು ಸಲನೂ ವಿಸಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಬಟ್ ರಾಯರ್ನ ಅವ್ರು ನಾವು ಅಂದ್ಕೊಂಡಿದ್ದನ್ನೆಲ್ಲ ಕೊಟ್ಟಿದ್ದರು. ಬಟ್ ನಾನು ಇಲ್ಲಿವರೆಗೂ ದೇವ್ರು ನೋಡೋದಕ್ಕೆ ಹೋಗಿಲ್ವಲ್ಲ, ಅದೊಂದು ಬೇಜಾರಿತ್ತು. ಬಟ್ ಇವತ್ತು ನನಗದು ಸ್ವಲ್ಪ ಸಮಾಧಾನ ಅನಿಸ್ತಾಯಿತ್ತು. ಸರಿ ಅಂದ್ಬಿಟ್ಟು ನಾವು ರೆಡಿ ಆಗಿಬಿಟ್ಟು ಬೇಗನೆ ಬಿಟ್ವಿ. ಇನ್ನು ನಾನು ಅಂದ್ಕೊಂಡಿದ್ದೆ ಹೊಸಪೇಟೆಯಿಂದ ಮಂತ್ರಾಲಯಕ್ಕೆ ತುಂಬ ನಿಯರು, ಮೇ ಬಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇರ್ಬೋದು, ಅದಕ್ಕೆ ನಾವು ಇಲ್ಲಿ ಸ್ಟೇ ಆಗಿದ್ದೀವಿ ಅಂತ. ನನಗೆ ಕರೆಕ್ಟ್ ಪ್ಲಾನೇ ಗೊತ್ತಿಲ್ಲ ಆ್ಯಕ್ಚುಲಿ ಹೊಸಪೇಟೆಯಿಂದ ಎಷ್ಟು ಎಷ್ಟು ಕಿಲೋಮೀಟರ್ಸ್ ಇದೆ ನನ್ನ ಮಂತ್ರಾಲಯ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ನಂಗೆ ಅಂದ್ಕೊಂಡೆ ನಾನು ಆರಾಮಾಗಿ ಬ ಹೊರಟೆ. ಬಟ್ ನೋಡಿದ್ರೆ ತುಂಬ ಹೊತ್ತು ತಗೊಂತು, ಒಂದು two and half hours three hours ಏನೋ ತಗೊಂತು ಜರ್ನಿ. ನನಗೆ ಈ ಮ್ಯಾಟ್ರೇ ಗೊತ್ತಿರಲಿಲ್ಲ ನನಗೆ, ಇದು ತುಂಬ ನಿಯರ್ ಅಂತಲೇ ಅಂದ್ಕೊಂಡಿದ್ದೆ. ನನಗೆ ಒಂದು ಮ್ಯಾಪ್ ಕೂಡ ನೋಡಿರಲಿಲ್ಲ ನಾನು, ಮಂತ್ರಾಲಯ ಟು ಹೊಸಪೇಟೆ ಎಷ್ಟಿದೆ ಕಿಲೋಮೀಟರ್ಸ್ ಅಂತ. ಕಾರಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನಾನು ಕೇಳ್ತಾಯಿದ್ದೀನಿ, ಇನ್ನೂ ಎಷ್ಟು ನಿಮಿಷ ಆಗುತ್ತೆ ಅಂತ. ಎಷ್ಟು ನಿಮಿಷ ಅಲ್ಲ, ಎಷ್ಟು ಅವರ್ ಅಂತ ಕೇಳು ಅಂತ ಹೇಳ್ತಾಯಿದ್ರು. ಇನ್ನು ಮಕ್ಕಳು ಕಾರಲ್ಲಿ ಹೋಗ್ತಾ ಹೋಗ್ತಾ ಹಾಗೆ ನಿದ್ದೆ ಮಾಡಿಬಿಟ್ರು. ನನಗೂ ನಿದ್ದೆ ಬರ್ತಾಯಿತ್ತು, ಬಟ್ ಅವಾಯ್ಡ್ ಮಾಡಿಕೊಂಡೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂದ್ಬಿಟ್ಟು.
ಹಾಗೆ ಹಿಸ್ಟ್ರಿ ಹೇಳ್ತಾಯಿದ್ರು ನಮ್ಮ Husband, ಇಲ್ಲಿ ಮೈನಿಂಗ್ ಪ್ಲೇಸಸ್ ಜಾಸ್ತಿ ಇದೆ ಅಂತ ನನಗೂ ಗೊತ್ತಿತ್ತು, ಬಟ್ ಅವರು ಹೇಳ್ತಾಯಿದ್ರು. ಹಾಗೆ ಹೋಗ್ತಾ ಹೋಗ್ತಾ ಮಣ್ಣು ಕೂಡ ಚೇಂಜಸ್ ಆಗ್ತಿತ್ತು. ನಾವು ಬುಕ್ಕಲ್ಲಿ ಮಾತ್ರ ನೋಡಿರ್ತೀವಿ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು ಈ ಥರದ್ದೆಲ್ಲ ನಾವು ಓದಿರ್ತೀವಿ. ಬಟ್ ನಮ್ಗೆ ರಿಯಲಾಗಿ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ. ನಮ್ಮ ನಮ್ಮ ಊರ ಕಡೆ ಯಾವ್ದು ಸಿಕ್ಕಿರುತ್ತೋ ಆ ಮಣ್ಣು ಆ ಮಣ್ಣನ್ನ ನಾವು ಡೈರೆಕ್ಟಾಗಿ ನೋಡಿರ್ತೀವಿ. ಇನ್ನು ನನ್ನ ಮಗ, ನನಗೆ ದೊಡ್ಡ ಮಗ ಇದ್ದಾನಲ್ಲ, ತುಂಬ ಕೇರಿಂಗ್ ಅವನು. ಆ ತಮ್ಮ ಮಲ್ಕೊಂಡಿದ್ರೆ ಅವ್ನ ಕಾಲನ್ನು ಎತ್ತು ತೊಡೆ ಮೇಲೆ ಇಟ್ಕೊಂಡು ಅವನ್ನ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಿದ್ದ ಗೊತ್ತಾ? ನಂಗೆ ತುಂಬ ಖುಷಿ ಆಯಿತು. ಮಕ್ಕಳು ಈ ಥರನೇ ಒಳ್ಳೆ ಬುದ್ಧಿ ಕಲಿಬೇಕು ಅಂದ್ಬಿಟ್ಟು ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು. ನಾನು ಇನ್ನು ಹೋಗ್ತಾ ನಾವು ರಾಯರ ನೇಮನ್ನ ಒಂದು ನೂರು ಸಲ ಹೇಳ್ಕೊಂಡು ಹೋಗೋಣ ಅಂದ್ಬಿಟ್ಟು ಅದನ್ನೇ ನಾನು ಮೈಂಡಲ್ಲಿ ಅದನ್ನು ಹೇಳ್ಕೊತ ಹೊರಟೆ ನಾನು.
ಮತ್ತೆ ಹೋಟ್ಲು ಥರ ಅಂತ ಹೇಳ್ದೆ ಹೋಟ್ಲು ಅಂತ.
ಅದಾದಮೇಲೆ ರೀಚ್ ಆದ್ವಿ ನಾವು ರಾಘವೇಂದ್ರ ಸ್ವಾಮಿ ಮಠನ. ಹೋಗ್ತಾ ಹಾಗೆ ತುಂಬ ಜನ ಪಾದಚಾರಿಗಳು ಸಿಕ್ಕರು.
ನಾನೆಲ್ಲ ಹೇಳ್ದೆ ಹೋಟ್ಲು ಅಂತ?
ಅಂದರೆ ಅವ್ರು ಹಾಗೆ ಕಾಲ್ನಡಿಗೆಲೇ ನಡ್ಕೊಂಡು ಹೋಗ್ತಾಯಿದ್ರು.
ನಾನು ಹೋಟ್ಲು ಅಂತ ಏನು ಹೇಳಲಿಲ್ಲ. ಹ್ಞೂ
ಅವ್ರ ಭಕ್ತಿ ನಿಜವಾಗ್ಲೂ ಗ್ರೇಟ್ ಅಂತ
ಮಾತ್ರ ನಂಗೆ ಇಷ್ಟನೇ ಇಲ್ಲ.
ಅದು ಎಂಟ್ರಿನಾ?
ಅನಿಸ್ತಾಯಿತ್ತು.
ಹ್ಞೂ
ರಾಯರನ್ನ ನಂಬೋರು ತುಂಬ ಜನ ಇದ್ದಾರೆ.
ಬಿಡು.
ಹಾಗೆ ಆ ಒಂದು ಕಠಿಣ ವ್ರತ ಕೂಡ ಮಾಡ್ತಾರೆ ಅಂತಲೂ ಗೊತ್ತಾಯಿತು. ಅಂತೂ ಇಂತೂ ದೇವಸ್ಥಾನ ರೀಚ್ ಆದ್ವಿ.
ಕರಿಮಂಗ್ಳೂರು ತೆಲಂಗಾಣ ಅಂತ.
ಕೃಷಾಂಕ್ ಬೈಲಿ,
ಇಲ್ಲೇನ ದರ್ಶನ ಹಿಂಗೇನೆ?
ಅವನ ಹತ್ರ ಬ್ಯಾಗ್ ಇಸ್ಕೊಬಿಡಿ, ಇಲ್ಲಂದ್ರೆ ಹುಷಾರು ಬ್ಯಾಗ್ ಅಲ್ವಾ?
ಯಾಕೆ? ಏಯ್, ಕಾಲು ನಿಲ್ಸ್ ಕೆಳಗೆ.
ಇನ್ನು ಮಕ್ಕಳನ್ನ ಇಟ್ಕೊಂಡು ನಾವು ಕ್ಯೂನಲ್ಲಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಸ್ಪೆಷಲ್ ದರ್ಶನನೇ ತೊಗೊಂಡಿದ್ದು. ಹಾಗೆ ಇನ್ನೊಂದು ಇನ್ಸಿಡೆಂಟ್ ಏನಪ್ಪ ಅಂತಂದರೆ, ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಎರಡೆರಡು ಸಲ ದರ್ಶನ ಆಯಿತು ಮತ್ತು ಬೇಗ ಬೇಗ ಆಯಿತು. ಅದು ತುಂಬ ಖುಷಿ ವಿಚಾರ.
ಇನ್ನು ನೆಮ್ಮದಿಯಾಗಿ ರಾಯರ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ದರ್ಶನ ಆಯಿತು. ಆಚೆ ಬಂದು ಒಂದೆರಡು ನಿಮಿಷ ಕುತ್ಕೊಂಡಿದ್ವಿ. ಹಾಗೆ ನಡ್ಕೊಂಡು ಬಂದ್ವಿ. ಹಾಗೆ ತುಂಬ ಜನ ಒಂದು ಹೆಜ್ಜೆ ನಮಸ್ಕಾರ ಮತ್ತು ಉರುಳು ಸೇವೆ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಮುಂದೆ ಬಂದ್ವಿ. ಮತ್ತು ತುಲಾಭಾರ ಮಾಡಿಸ್ಬೇಕು.
ಹಾಯ್. ಆಹಾ, ಭಯ ಭಯ.
ಇನ್ನೂ ಒಂದು ಹರಕೆ ಇತ್ತು ತುಲಾಭಾರ ಮಾಡಿಸೋದು, ಅದು ಕೂಡ ಮುಗಿಸೋಣ ಅಂದ್ಬಿಟ್ಟು ಬಂದ್ವಿ. ಬಟ್ ತುಂಬ ರಶ್ ಇತ್ತು. ವೆಯ್ಟ್ ಮಾಡಿ ಅದಾದಮೇಲೆ ತುಲಾಭಾರ ಮಾಡಿಸಿದ್ವಿ ನಾವು. ಅದು ಕೂಡ ಚೆನ್ನಾಗಾಯಿತು ಮತ್ತು ತುಂಬ ಖುಷಿ ಆಯಿತು ನಮ್ಮ ಹರಕೆ ತೀರಿಸಿದ್ದಕ್ಕೆ ನಮಗೆ. ಇನ್ನು ನಾವು ಹೋಗಿದ್ದು ಗುರುವಾರ ಆಗಿದ್ದರಿಂದ ತುಂಬ ಜನ ಬರ್ತಾಯಿದ್ರು, ತುಂಬ ರಶ್ ಇತ್ತು. ಮತ್ತು ತುಲಾಭಾರಕ್ಕೂ ಕೂಡ ತುಂಬ ಕ್ಯೂನಲ್ಲಿ ನಿಂತಿದ್ದರು. ಹಾಗೆ ಅನ್ನದಾನಕ್ಕೂ ಕೂಡ ತುಂಬ ಕ್ಯೂ ಇತ್ತು. ಸರಿ, ನಾವು ವೆಯ್ಟ್ ಮಾಡಿಬಿಟ್ಟು ತುಲಾಭಾರ ಮಾಡ್ಸೋಣ, ಇನ್ನೊಂದು ಮಾಡಿಸ್ಲೇಬೇಕಿತ್ತು ಮತ್ತು ಇದೊಂದು ಮೇಯ್ನ್ ಹರಕೆ ಆಗಿದ್ದರಿಂದ ಸರಿ ವೆಯ್ಟ್ ಮಾಡಿಬಿಟ್ಟು ನಾವು ಮಾಡ್ಸೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಅಷ್ಟು ರಶ್ ಇದ್ದರು ಮತ್ತು ಅದೇ ಅಷ್ಟು ಕ್ರೌಡ್ ಇದ್ರೂ ಅಲ್ಲಿರುವಂಥ ಪೂಜಾರಿಗಳು ತುಂಬ ರೆಸ್ಪಾನ್ಸ್ ಮಾಡ್ತಿದ್ರು. ಹಾಗೆ ತುಂಬ ಕಾಮಾಗಿ ನಿಂತ್ಕೊತಿದ್ರು. ಅವ್ರಿಗೆ ಎಷ್ಟೊಂದು ತೊಂದರೆ ಆಗ್ತಿತ್ತು, ಬಟ್ ಅಂದರೆ ತಳ್ಳೋದು ಇದು ಮಾಡೋದು ಎಲ್ಲ ಆಗ್ತಿತ್ತು. ಬಟ್ ಅಲ್ಲಿ ತುಂಬ ಕಾಮಾಗಿ ಬಿಹೇವ್ ಮಾಡ್ತಿದ್ರು. ಕಂಪೇರ್ ಟು ಬೇರೆ ಕಡೆ ಹೋಗಿದ್ದಾಗ ನಮ್ಗೆ ಎಷ್ಟೊಂದು ಸಲ ಅದು ಇನ್ಸಲ್ಟ್ ಆಗೋ ಥರ ಅವ್ರು ಬಿಹೇವ್ ಮಾಡ್ತಾರೆ. ಬಟ್ ಇಲ್ಲಿ ನಾನು ನೋಡಿದ್ದು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದರೆ ತುಂಬ ಕಾಮಾಗಿ ಬಿಹೇವ್ ಮಾಡ್ತಾಯಿದ್ರು. ಅದೊಂದು ಖುಷಿ ವಿಚಾರ.
ವಿಡಿಯೋನಾ? ಹೋಗೋನ್ ಮೇಲೆ ಕುತ್ಕೋ.
ಹೋಗ ಆಮೇಲೆ ಕೂತ್ಕೋ ಅಣ್ಣನ ಮೇಲೆ. ಇಟ್ಕೋ ಇಟ್ಕೋ. ಹಾ.
ಜೇಜಿ ಕೈ ಮುಗಿರಿ.
ಸಂಕೃಷ್ಣಂ ಗುಣೋಭ್ಯೋ ಮಹಾಪುರೋಗಮನೋಭ್ಯೋ ದತ್ತಾಂ ವರುಣಚಮನ್ಯೋಃ ಧಿಯಂ ದದಾ ಅನಾರುಗಾಯಸಿ ಚಕ್ರಾವತ್ಪರಾ ಆಚಿತಾಚೋ ಅಪನಿಲಾಯಂತಾಂ ಶ್ರೀರ್ವಚಸ್ವಮಾಯುಷಮಾರೋಗ್ಯಮಾಕಿದಾಚೋಪಮಾನಮಯದೇವತೆಂ ಧಾನ್ಯಂ ಧನಂ ಪಶು ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಆಯುರಾರೋಗ್ಯ ಶ್ರೇಯಾಭಿವೃದ್ಧಿರಸ್ತು ವಿದ್ಯಾ ಬುದ್ಧಿ ಪ್ರಾಪ್ತಿರಸ್ತು ಗುರು ರಾಘವೇಂದ್ರ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಮಂತ್ರಾಕ್ಷಕ್ಕೆ ಆಶೀರ್ವಾದ. ಮಕ್ಕಳು ಕರ್ಕೊಳ್ಳಿ,
ಇಳೀರಿ, ಇಳ್ಸದಾ? ಇಳ್
ಮಕ್ಕಳು ಕರ್ಕೊಳ್ಳಿ.
ಬಾ ರುಷಾಂಕ್, ಬಾ ಮೆಲ್ಲಗ್ ಬಾ, ಇಳಿ ಮೆಲ್ಲಗೆ ಹೋಗಲ್ಲಿ ನಮಸ್ಕಾರ ಮಾಡ್ಕೋ, ಅದಕ್ಕೆ ನಮಸ್ಕಾರ ಮಾಡ್ಕೋ ಹೋಗಮ್ಮ, ಅದಕ್ಕೆ ನಮಸ್ಕಾರ ಮಾಡ್ಕೋ ಬೆಲ್ಲ ಇದು. ಹೌದು.
ಇನ್ನೊಂದೇನಪ್ಪ ಅಬ್ಸರ್ವ್ ಮಾಡಿದ್ದು ಅಂದರೆ, ಅಲ್ಲಿ ಜಾಸ್ತಿ ವಿಸಿಟರ್ಸ್ ಕರ್ನಾಟಕದವರೇ ಇದ್ದರು. ಹಾಗೆ ಕನ್ನಡ ಕೂಡ ತುಂಬ ಮೆನ್ಷನ್ ಮಾಡಿದರು ಅಲ್ಲಿ. ಮೂರು ಲ್ಯಾಂಗ್ವೇಜಸ್ ಮೆನ್ಷನ್ ಮಾಡಿದರು, ಕನ್ನಡ, ತೆಲುಗು ಮತ್ತು ಇಂಗ್ಲೀಷ್. ಇಲ್ಲಿಂದ ಹೋಗೋರ್ಗೆ ಇದು ಹೆಲ್ಪ್ ಆಗುತ್ತೆ ಅನಿಸ್ತು ನನಗೆ, ಅದಕ್ಕೆ ನಾನಿಲ್ಲಿ ಹೇಳ್ಕೊತಾ ಇದ್ದೀನಿ. ಇನ್ನು ಅನ್ನದಾನಕ್ಕೆ ಅಂದ್ಬಿಟ್ಟು ಸ್ವಲ್ಪ ಅಮೌಂಟನ್ನ ಎಂಟ್ರಿ ಮಾಡಿಸಿ ಅದಾದಮೇಲೆ ಪ್ರಸಾದ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಆಚೆ ಬಂದ್ವಿ. ಇನ್ನು ಆ ದೇವಸ್ಥಾನದಲ್ಲಿ ರಾ ಒಬ್ರದ್ದು ಮದುವೆ ಕೂಡ ಆಗ್ತಾಯಿತ್ತು. ಇಷ್ಟೆಲ್ಲ ಮುಗಿಸಿ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಂಡು ಊಟಕ್ಕೆ ಅಂತ ಹೊರಟ್ವಿ. ತುಂಬ ಹೊಟ್ಟೆ ಹಶ್ವಾಗಿತ್ತು. ರೂಮ್ ಬೇಗ ಬಿಟ್ವಿ. ಅಲ್ಲಿ ಟಿಫನ್ ಏನೂ ಮಾಡ್ಕೊಂಡಿರಲಿಲ್ಲ. ದರ್ಶನ ಮುಗಿಸಿ ಅದಾದಮೇಲೆ ನಾವು ಟಿಫನ್ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಇನ್ನು ರಾಘವೇಂದ್ರ ಸ್ವಾಮಿಗೆ ಹೋದಾಗ ಫೋಟೋಸ್ ತಗೊಬರಬೇಕು, ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ ಎಷ್ಟೊಂದು ಜನ ಹೇಳಿದರು. ನಾನು ಅದೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. Husband ಈ ಸಲ ಫೋಟೋಸ್ ತೊಗೊಳ್ಳೋದು ಬೇಡ, ಅಲ್ಲಿ ಇಲ್ಲಿ ಹೋಗ್ತೀವಲ್ಲ ಹೊರಗಡೆ ಪ್ರಾಬ್ಲಮ್ ಆದರೆ ಸರಿ ಬರಲ್ಲ ಅಂತ ಅವರು ಹೇಳಿದ್ರು. ನನಗೂ ಇದು ಕರೆಕ್ಟ್ ಅಲ್ವಾ ಅಂತ ಅನಿಸ್ತು. ಓಕೆ, ನಾನು ತೊಗೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡಿದೆ. ಇನ್ನೊಂದು ಫ್ರೆಂಡ್ಸ್, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಆಲ್ಮೋಸ್ಟ್ ನಾವು ಅನ್ನದಾನ ವ್ಯವಸ್ಥೆನ ಮಾಡ್ತೀವಿ. ಅಂದರೆ ಅಲ್ಲಿಗೆ ಅಕ್ಕಿ, ಬೆಲ್ಲ, ಬೇಳೆ ಈ ಥರ ಏನಾದರೂ ಒಂದು ನಾವು ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದು ಬಿಟ್ಟರೆ ನಾವು ಉಂಡಿಗೆ ಜಾಸ್ತಿ ದುಡ್ಡೆಲ್ಲ ಹಾಕೋದಕ್ಕೆ ಹೋಗಲ್ಲ. ಪ್ರತಿ ವಾರ ಶನಿವಾರ ಆಲ್ಮೋಸ್ಟ್ ಒಂದು ಒಂದು ಮಂತಲ್ಲಿ ಒಂದು ಎರಡು ವಾರನಾದರೂ ನಾವು ಒಂದು ದೇವಸ್ಥಾನಕ್ಕೆ ನಾವು ಅನ್ನದಾನ ವ್ಯವಸ್ಥೆ ಮಾಡ್ತೀವಿ. ಅದು ನಾವು ರೂಢಿಸ್ಕೊಂಡು ಬರ್ತಾಯಿದ್ದೀವಿ. ಯಾಕಂದರೆ ನಾವು ಇಲ್ಲಿಂದ ಏನೂ ತೊಗೊಳ್ಳೋದು ಏನಿಲ್ಲ, ಬಟ್ ಒಂದು ದಿನ ನಾವು ಅನ್ನದಾನ ವ್ಯವಸ್ಥೆ ಮಾಡೋದ್ರಿಂದ ನಮಗೇನು ಅಷ್ಟು ಲಾಸ್ ಎಲ್ಲ ಆಗ ಆಗೋಲ್ಲ. ಆದ್ದರಿಂದ ನಾವು ಈ ವ್ಯವಸ್ಥೆನ ಮಾಡ್ತೀವಿ. ಸಮಾಜಕ್ಕೆ ಏನಾದರೂ ಸ್ವಲ್ಪ ವ್ಯವಸ್ಥೆ ಮಾಡೋ ಒಳ್ಳೆಯದನ್ನು ಮಾಡೋದಕ್ಕೆ ಟ್ರೈ ಮಾಡೋಣ. ಎಲ್ಲದನ್ನು ನಾವೇ ಇಟ್ಕೋಬೇಕು, ಎಲ್ಲದನ್ನು ನಾವೇ ಅನುಭವಿಸ್ಬೇಕು ಅನ್ನೋದು ನನ್ನ ಪ್ರಕಾರ ತುಂಬ ದೊಡ್ಡ ತಪ್ಪು. ಇಲ್ಲಿ ಯಾರೂ ಶಾಶ್ವತ ಆಗಿರಲ್ಲ ಅಂದಮೇಲೆ ನಾವು ಒಬ್ರಿಗೆ ಹೆಲ್ಪ್ ಮಾಡ್ದಲೇ ಹೋದರೆ ಏನು ಪ್ರಯೋಜನ ಅಂತ ಅನಿಸುತ್ತೆ.
ಇದನ್ನು ನನಗಿಂತ ನನ್ನ Husband ತುಂಬ ಚೆನ್ನಾಗಿ ಪಾಲಿಸ್ಕೊಂಡು ಹೋಗ್ತಾರೆ, ಅದಕ್ಕೆ ನಂಗೆ ತುಂಬ ಖುಷಿ ಇದೆ. ಇನ್ನು ನಾವು ಮಾಡೋ ಒಂದು ಪುಟ್ಟ ಕೆಲಸದಿಂದ ನಮ್ಗೆ ಒಳ್ಳೇದಾಗುತ್ತೋ ಇಲ್ಲವೋ ಅದೆಲ್ಲ ಏನೂ ಬೇಕಿಲ್ಲ, ಬಟ್ ಇನ್ನೊಬ್ರಿಗೆ ಸಹಾಯ ಆಗ್ತಿದೆಯಲ್ವ ಅದು ಮೇಯ್ನು. ನಮಗೆ ಅದರಿಂದ ಪಾಪ ಪುಣ್ಯ ಅದೆಲ್ಲ ಅಷ್ಟೊಂದು ಬಿಲೀವ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಒಬ್ರಿಗೆ ಹೆಲ್ಪ್ ಆಗ್ತಿದೆಯಾ ಅಷ್ಟು ಸಾಕು, ಅದರಿಂದ ಪ್ರತಿಫಲನ ಬಯಸೋಕೆ ಹೋಗಬಾರ್ದು. ಇನ್ನು ಫ್ರೆಂಡ್ಸ್ ಇಷ್ಟೆಲ್ಲ ಮುಗಿಸಿ ಹೊರಡ ಹೊರಡೋಣ ಅಂತ ಅಂದ್ಕೊಂಡ್ರೆ ಸ್ವಲ್ಪ ದೂರ ಹೋದ್ವಿ, ತುಂಬ ದೂರನೇ ಬಂದ್ವಿ, ಸ್ವಲ್ಪ ದೂರ ಏನಲ್ಲ ತುಂಬ ದೂರನೇ ಬಂದ್ವಿ. ಅಲ್ಲಿ ಎಳ್ನೀರೆಲ್ಲ ಕುಡಿದ್ವಿ. ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಇನ್ನೊಂದು ರೂಟ್ ಕಾಣಿಸ್ತು. ಸೊ ಅಲ್ಲಿಂದ ಹೋಗೋಣ ಅಂತ Husband ಹೇಳಿದ್ರು. ಸೊ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲೆಲ್ಲ ಹಳ್ಳಿ ಎಲ್ಲ ಸಿಗುತ್ತೆ, ಅವ್ರು ನೋಡ್ದಂಗೆ ಆಗುತ್ತೆ, ಮತ್ತು ಆ ಕಡೆ ಈ ಕಡೆ ಸ್ವಲ್ಪ ವಾತಾವರಣ ಚೇಂಜ್ ಇರುತ್ತೆ ಅಂತ ಅಂದ್ಕೊಂಡೆ ನಾವು ಹೋದ್ವಿ. ಮೇನ್ ರೋಡ್ಗಿಂತ ಡಿಫ್ರೆಂಟ್ ಆಗಿರುತ್ತೆ, ವೆಹಿಕಲ್ಸ್ ಎಲ್ಲ ಕಡಿಮೆ ಇರುತ್ತೆ, ಆರಾಮಾಗಿ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ನೋಡಿದ್ರೆ ಆಂಧ್ರ ಬಾರ್ಡ್ರ್ ದಾಟ್ತಿದ್ದಂಗೆ ಕರ್ನಾಟಕ ಸಿಕ್ತು. ಸೊ ಅಲ್ಲಿ ಒಂಚೂರು ಮುಂದೆ ಹೋಗ್ತಿದ್ದಂಗೆ ಒಂದು ಗುಂಡಿ ಇತ್ತು, ಅದಕ್ಕೆ ಜೋರಾಗಿ ಹೋಗಿ ಗಾಡಿ ಆ ಗುಂಡಿ ಒಳಗಡೆ ಟಚ್ ಆಯಿತು, ರೇಡಿಯೇಟ್ರಿಗೆ ಪ್ರಾಬ್ಲಮ್ ಆಯಿತು, ಇಂಜಿನಿಂದ ವಾಟರ್ ಲೀಕ್ ಆಗಕ್ಕೆ ಶುರುವಾಯಿತು. ಸೊ ಅಲ್ಲಿ ಗಾಡಿ ಏನಾದರೂ ಇಂಜಿನ್ ಸೀಜ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡಿ ಅಲ್ಲೇ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಹಳ್ಳಿಗಳು ಇಲ್ಲ, ಏನೂ ಇಲ್ಲ, ಫುಲ್ ಮುಂದೆ ಬಂದ್ಬಿಟ್ಟಿದ್ವಿ, ಫುಲ್ ಖಾಲಿ ಪ್ರದೇಶ. ಒಂದೊಂದು ವೆಹಿಕಲ್ ಓಡಾಡ್ತಿದ್ದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಲ್ಲಿ ಒಂದು ವಾಟರ್ ಕೂಡ ಸಿಗ್ತಾ ಇರಲಿಲ್ಲ. ಅಂಥ ಜಾಗದಲ್ಲಿ ಗಾಡಿ ಪ್ರಾಬ್ಲಮ್ ಆಯಿತು. ನಮ್ಮ Husband ಫುಲ್ ಟೆನ್ಷನ್ ಆದರು ಅವಾಗ. ಇನ್ನೊಂದೇನಪ್ಪ ಅಂದರೆ ನೆಟ್ವರ್ಕು ಸಿಗ್ತಾಯಿಲ್ಲ ಅಲ್ಲಿ. ಸೊ ಸ್ವಲ್ಪ ಸಿಗ್ತಿದೆ, ಮುಂದೆ ಹೋಗಿ ಗೂಗಲೆಲ್ಲ ಸರ್ಚ್ ಮಾಡಿ ಸರ್ವಿಸ್ ಸ್ಟೇಷನೆಲ್ಲ ಚೆಕ್ ಮಾಡಿ ಇದೆಲ್ಲ ಮಾಡಿ ನೋಡ್ತಾಯಿದ್ವಿ. ಮತ್ತು ಒಬ್ರಿಗೆ ಫೈನಲಿ ಒಬ್ರಿಗೆ ಕಾಲ್ ಮಾಡಿದ್ವಿ, ಅವ್ರು ಪಿಕ್ ಮಾಡಿದ್ರು. ಅವ್ರಿಗೆ ಈ ಪ್ರಾಬ್ಲಮ್ನ ಹೇಳ್ಕೊಂಡಾಗ ಅವ್ರು ಹೇಳಿದ್ದೇನೆಂದರೆ ಟೋಯಿಂಗ್ ಮಾಡಿಸ್ಬಿಡಿ ಗಾಡಿನ ಅಂತ ಹೇಳಿದ್ರು. ಅವರೇ ಒಂದು ನಂಬರ್ ಕೂಡ ಪ್ರೊವೈಡ್ ಮಾಡಿದ್ರು. ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಅವ್ರು ಬರೋ ಅಷ್ಟರಲ್ಲಿ ಯಪ್ಪಾ ಫುಲ್ ಟೈಮ್ ಅಲ್ಲೇ ಹೋಯ್ತು, ಒಂದು ಫೈವ್ ಓ ಕ್ಲಾಕ್ ಅಲ್ಲೇ ಹೋಯ್ತು. ಅವ್ರ ಲೊಕೇಶನ್ಗೆ ಬರೋ ಅಷ್ಟರಲ್ಲಿ ತುಂಬ ಟೈಮ್ ತೊಗೊಂಡ್ರು. ಅವ್ರು ಹೇಳಿದ ಟೈಮ್ ಒನ್ ಅವರಲ್ಲಿ ಬರ್ತೀನಿ ಅಂತ ಹೇಳಿ ಟೂ ಅವರ್ಸ್ ಆದಮೇಲೆ ಬಂದರು ಅವರು. ಇನ್ನೇನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವು ನಾವು. ಫೈನಲಿ ಅವ್ರು ಬಂದು ಗಾಡಿ ಟೋಯಿಂಗ್ ಮಾಡಿ ತೊಗೊಂಡೋದ್ರು ಬಳ್ಳಾರಿಗೆ. ಬಳ್ಳಾರಿಗೆ ಹೋಗೋ ಅಷ್ಟರಲ್ಲಿ ನಿಧಾನಕ್ಕೆ ಮೆರವಣಿಗೆ ಥರ ಕಾರಲ್ಲಿ ನಿಧಾನಕ್ಕೆ ಕುತ್ಕೊಂಡು ಕಾರಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು ನನಗೇನು ಬೇಜಾರಾಗ್ತಿರ್ಲಿಲ್ಲ, ಮತ್ತೇನು ಟಯರ್ಡು ಆಗ್ತಿಲ್ಲ. ಬಟ್ ಸ್ವಲ್ಪ ಬಿಸಿಲಿತ್ತು, ಅದು ಬಿಟ್ಟರೆ ನನಗೇನು ಅಷ್ಟೊಂದು ಏನು ಬೋರ್ ಹೊಡಿತಾ ಇರಲಿಲ್ಲ. ನಾನು ಆ ಕಡೆ ಈ ಕಡೆ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದೆ. ನಮ್ಮ Husband ಸ್ವಲ್ಪ ಟೆನ್ಸ್ ಆಗಿದ್ದರು. ನಾನು ಆರಾಮಾಗಿ ಇದ್ದಿದ್ದು ನೋಡಿಬಿಟ್ಟು ಅವರು ಆರಾಮಾಗಿ ಸ್ವಲ್ಪ ಜೋಕ್ಸ್ ಎಲ್ಲ ಮಾಡ್ಕೊಂಡು ಕಾರಲ್ಲಿ ಹಂಗೆ ಇದು ಮಾಡ್ತಿದ್ವಿ. ಆ ಕಡೆ ಈ ಕಡೆ ಜನ ಎಲ್ಲ ನೋಡ್ತಾಯಿದ್ರು ನಮ್ಮನ್ನು. ಟೋಯಿಂಗ್ ಮಾಡ್ಕೊಂಡು ಗಾ ಗಾಡಿ ಮುಂದೆ ಬರ್ತಿತ್ತು, ಆರಾಮಾಗಿ ಕೂತ್ಕೊಂಡಿದ್ವಿ, ನೋಡ್ತಾಯಿದ್ವಿ ಜನಗಳೆಲ್ಲ.
ವೇಟ್ ಚಿನ್ನು, ವೇಟ್ ಕೊಡ್ತೀನಿ, ಕೂತ್ಕೋ. ಸರಿ ಕೂತ್ಕೋ.
ಚೆನ್ನಾಗಿತ್ತು, ಒಂಥರ ಹೊಸ ಎಕ್ಸ್ಪೀರಿಯೆನ್ಸು.
ಏ ಏನಿದೆಯೋ ಅದು ತಿನ್ನು ಸುಮ್ಮನೆ.
ಮತ್ತು ನಾವು ಇದನ್ನ ಪಾಸಿಟಿವ್ ಆಗಿ ತಗೊಂಡ್ವಿ. ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ ಇಂಥ ಪ್ರಾಬ್ಲಮ್ ಆಯಿತು, ಅದು ಇದು ಅಪಶಕುನ ಆ ಥರ ಎಲ್ಲ ಏನು ನಾನು ಮೈಂಡಿಗೆ ತೊಗೊಂಡಿಲ್ಲ. Because ನಾವು ಆ ರೋಡಲ್ಲೇ ಹೋಗಿದ್ರೆ, ಮೇಯ್ನ್ ರೋಡಲ್ಲೇ ಹೋಗಿದ್ರೆ ಏನಾದ್ರು ದೊಡ್ಡದಾಗಿ ಏನಾದ್ರು ಪ್ರಾಬ್ಲಮ್ ಆಗ್ತಿತ್ತೇನೋ, ಅದಕ್ಕೆ ಇದು ಈ ರೋಡಲ್ಲಿ ಹೋದ್ವಿ, ಈ ಸಣ್ಣ ಪ್ರಾಬ್ಲಮ್ ಬಂತು ಅಂತ ನಾವು ಆ ಥರ ಮೈಂಡಿಗೆ ತೊಗೊಂಡ್ವಿ ನಾವು ಪಾಸಿಟಿವ್ ಆಗಿ.
ಯಾವಾಗಲೂ ಈ ಥರ ಪಾಸಿಟಿವ್ ಆಗಿ ತೊಗೋಬೇಕು ಅಂತ ನನಗೆ ಅನಿಸುತ್ತೆ. ನಾನು ಯಾವಾಗಲೂ ಇದೇ ಥರ ಯೋಚನೆ ಮಾಡೋದು. ಒಂದು ಫಸ್ಟ್ ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ಬೇಜಾರಾಯಿತು, ನಮ್ಮ ಹಸ್ಬೆಂಡ್ಗೂ ಕೂಡ ತುಂಬ ಬೇಜಾರಾಗಿತ್ತು. ಬಟ್ ಅದಾದಮೇಲೆ ನಾವು ಯೋಚನೆ ಮಾಡಿದಾಗ ಒಳ್ಳೆ ಯಾವುದಾದ್ರು ಏನಾದರೂ ಆಗಲಿ ಒಳ್ಳೆಯದಕ್ಕೆ ಆಗೋದು. ಬಟ್ ಇನ್ನೊಂದು ನಾವು ಯಾರಿಗೂ ಕೆಟ್ಟದನ್ನು ಮಾಡ್ತಾಯಿಲ್ಲ ಅಂದಮೇಲೆ ನಮ್ಗೆ ಯಾಕೆ ಕೆಟ್ಟದಾಗುತ್ತೆ? ಹಾಗೆ ಫ್ರೆಂಡ್ಸ್, ನಿಮಗೆಲ್ಲ ಈ ಇನ್ಸಿಡೆಂಟ್ ಬಗ್ಗೆ ಏನು ಅನಿಸುತ್ತೆ ಅಂತ ಒಂದು ಕಮೆಂಟ್ ಮಾಡಿ. ಇನ್ನೊಂದು ಉತ್ತರ Karnataka compare to full difference ಇದೆ. ಅಲ್ಲಿ ಬೆಳೆಯೋ ಬೆಳೆಗಳಿಂದ, ಮಣ್ಣಿಂದ, ಜನಗಳಿಂದ ಫುಲ್ ಚೇಂಜ್ ಇದ್ದಾರೆ. ಅಂದರೆ ಅವರು ಮಾತಾಡೋ ರೀತಿ ಎಲ್ಲದೂ ಚೇಂಜ್ ಇದೆ. ಹಾಗೆ ಅಲ್ಲಿ ನಂಗೆ ಇಲ್ಲಿ ಡಿಫ್ರೆನ್ಸ್ ನೋಡಿದಾಗ ಅಂದರೆ ನನಗೆ ಹೊಸ ಅನುಭವ ಆಗ್ತಿತ್ತು. ಬಟ್ ಬೋರ್ ಅಂತೂ ಆಗಲೇ ಇಲ್ಲ. ಅಲ್ಲಿ ಚೆನ್ನಾಗಿತ್ತು, ತುಂಬ ಬಿಸಿಲೊಂದಿತ್ತು, ಬಟ್ ತುಂಬ ಚೆನ್ನಾಗಿತ್ತು ಅಲ್ಲಿ. ಅಲ್ಲಿಂದ ಬಳ್ಳಾರಿಗೆ ಹೋಗುವಷ್ಟರಲ್ಲಿ ಕಾರು ರಿಪೇರಿ ಆಗಿದ್ದವಿಂದ ಬಳ್ಳಾರಿಗೆ ಹೋಗುವಷ್ಟರಲ್ಲಿ ಸೆವೆನ್ ತರ್ಟಿ ಏಯ್ಟ್ ಆಯ್ತು ಅನಿಸುತ್ತೆ, ಏಯ್ಟ್ ಓ ಕ್ಲಾಕ್ ಆಯ್ತು ಅನಿಸುತ್ತೆ. ಏನು ಮಾಡೋಕ್ಕಾಗುತ್ತೆ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ ಔಟ್ಸೈಡ್ ಹೋದಾಗ, ಇದನ್ನೆಲ್ಲ ಫೇಸ್ ಮಾಡಲೇಬೇಕು, ಇಲ್ಲಾಂದರೆ ಏನು ಜೀವನ ಅಲ್ವಾ. ಇನ್ನು ಈ ಜಾಗದಲ್ಲೇ ಗಾಡಿ ಕೆಟ್ಟೋಗಿದ್ದು, ಅದರ ಹೆಸರು ಬೈಲೂರು ಸಮಥಿಂಗ್ ಏನೋ ಹೆಸರು ಬರುತ್ತೆ, ಮರ್ತೋಗಿದ್ದೀನಿ ನಾನು. ಆ ಜಾಗದಲ್ಲೇ ಗಾಡಿ ಕೆಟ್ಟೋಗಿದ್ದು. ಕಾರಿಂದ ಇಳಿದು ಹಾಗೆ ಓಡಾಡ್ತಾ ಇದ್ದೆ ನಾನು. ಸ್ವಲ್ಪ ಮರದ ಹತ್ರನೇ ಕೆಟ್ಟೋಯ್ತು, ಅಲ್ಲಿ ನೆರಳು ಬೇರೆ ಇತ್ತು, ಮರದ ಹತ್ರನೇ ಕೆಟ್ಟೋಯ್ತು. ಹಬ್ಬ ಅಂದ್ಕೊಂಡು ಅದು ಒಂದು ಖುಷಿ ವಿಚಾರ ಹೇಳ್ಬೇಕಂದ್ರೆ. ಬಿಸಿಲು ಹೆವಿ ಇತ್ತು, ಅದೊಂದು ಪ್ಲೇಸಲ್ಲಿ ಬಿಸಿಲು ಅಂದರೆ ಮರ ಕವರ್ ಆಗಿತ್ತು. ಸೊ ಅಲ್ಲೇ ಗಾಡಿ ನಿಂತೋಗಿದ್ದು. ಸರಿ ಅಂದ್ಬಿಟ್ಟು ಅದು ಒಳ್ಳೇದಾಯ್ತಂತ ಮೈಂಡಲ್ಲಿ ಅಂದ್ಕೊಂಡೆ. ಅದಾದಮೇಲೆ ಒಂದು ಆಂಟಿ ಅಲ್ಲೇನೋ ಕೆಲಸ ಮಾಡ್ತಿದ್ರು. ಸರಿ ಅವ್ರ ಹತ್ರ ನೀರು ಇಸ್ಕೊಳ್ಳೋಣ ಕುಡಿಯೋಕ್ಕೆ ಅಂದ್ಬಿಟ್ಟು ಮಕ್ಕಳು ನೀರು ಬೇರೆ ಕೇಳ್ತಿದ್ರು. ಗಾಡೀಲಿ ಇದ್ದಿದ್ದ ನೀರೆಲ್ಲ ಕಾರ್ಗೆ ಹಾಕಿ ಖಾಲಿ ಆಗಿತ್ತು. ಇನ್ನು ಟೂ ಅವರ್ಸ್ ಹೆಂಗಪ್ಪ ಇರೋದು ನೀರಿಲ್ದಲೆ ಅಂದ್ಬಿಟ್ಟು ಹೋದೆ ನಾನು ಅವ್ರ ಹತ್ರ ನೀರು ಕೇಳೋಣ ಅಂದ್ಬಿಟ್ಟು ಹೋದೆ. ಅವ್ರು ಚೆನ್ನಾಗಿ ಮಾತಾಡ್ಸ್ರು ಆ ಆಂಟಿ. ನೀರು ಇಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋದೆ, ನೀರು ಇಸ್ಕೊಂಡು ಬಂದೆ ನಾನು.
ವಿಡಿಯೋ ತಗೊಳ್ಳಾ?
ತಗೋ ಅಮ್ಮ, ನಮ್ಮದು ಬೆಳಗಮ್ಮ, ಬೆಳಗಾವ.
ಹೌದಾ? ಊಟ ಮಾಡಿದ್ರಾ?
ಹಾಂ,
ಇವನ ಹೆಸ್ರೇನು?
ಇದಕ್ಕೆ ತುಂಬಿಸ್ಕೊಡಿ.
ಯಾವ ಜನ ನಮ್ಮ ಕುರುಬ್ರು ನಾವು.
ಕುರುಬ್ರಾ?
ಹ್ಞೂ
ನಮಗೂ ಕುರುಬ್ರೆಲ್ಲ ಫ್ರೆಂಡ್ಸ್ ಇದ್ದಾರೆ. ಜನ ಎಲ್ಲ ನೋಡಲ್ಲ, ಮನುಷ್ಯರು ಸಾಕು.
ಹಾಂ ಹಾಂ
ನಾವು ಮನುಷ್ಯರೇ, ನೀವು ಮನುಷ್ಯರೇ ತಾನೆ? ಎಲ್ಲರೂ ಮನುಷ್ಯರೇ.
ಹಾಂ.
ಪಾಪ ನಿಮಗೆ ತೊಂದರೆ ಆಗುತ್ತೇನೋ ಅಲ್ಲ?
ತೊಂದರೆ ಆಗತ್ತ, ನೀರು ಕುಡಿಯೋ ನೀರು ಯಾರಿಗೆ ಮಾಡೋದೈತಿ?
ರೊಟ್ಟಿ ಮಾಡ್ತೀರಾ ನೀವು? ರೊಟ್ಟಿ ತಟ್ತೀರಾ?
ರೊಟ್ಟಿ ಮಾಡ್ತಾವಮ್ಮ.
ಹಾಂ ಹಾಂ ಹಾಂ.
ಬ್ಯಾ ಐತೆ ಏನು ಕಾಯಿಗಡ್ಡೆ?
ಈ ಅಂದರೆ
ನಿಮ್ಗೇನು ಕಾಯಿಗಡ್ಡೆ ಐತೆ ಅಲ್ಲಿ?
ಗೊತ್ತಿಲ್ಲ ಹಂಗಂದ್ರೆ ಏನಂತ.
ರೊಟ್ಟಿ ಎಲ್ಲ ಬಿಡು, ಕಾಯಿಗಡ್ಡೆ ಬಂದ ಕಾಯಿಗಡ್ಡೆಪ್ಪ.
ಏನಮ್ಮ ಹಂಗಂದ್ರೆ ಚಿನ್ನು? ಕಾಗೆ ಹೊಡಿಬೇಕಾ?
ಇಲ್ಲೆಲ್ಲ ಏನು ಬೆಳಿತೀರಾ ಆಂಟಿ ನೀವು?
ಹಾಂ,
ಏನು ಬೆಳಿ ಬೆಳಿತೀರಾ
ಬೆಳಿಗ್ಗೆ
ಅಂದರೆ ಇಲ್ಲಿ ಭೂಮಿಲಿ ಏನು ಬೆಳಿತೀರಾ ಇಲ್ಲಿ ನೀವು?
ಈ ಮೆಣಸಿ ಗಿಡ.
ಹಾಂ, ಮೆಣಸಿನ ಗಿಡನಾ? ಹಾಂ ಹಾಂ ಹಾಂ.
ಹಾಂ, ಮೆಣಸಿ ಗಿಡ ಇವಾಗ ಹರಿದು ಹೋದಾರ, ಮತ್ತೆ ಬಿ ಸಸಿ ಹಾಕ್ತಾರೆ ಇವಾಗ.
ಸಸಿ ಹಾಕ್ತಾರೆ.
ಹ್ಞೂ,
ಅದು ಬಿಟ್ಟರೆ ಬೇರೆ ಏನು ಮಾಡಲ್ವಾ?
ಮೆಕ್ಕೆಜೋಳ, ತೊಗರಿ,
ಜೋಳ ಮಾಡ್ತಾರಾ?
ಹಾಂ, ಜೋಳ, ನವಣೆ, ಸಜ್ಜಿ.
ಹ್ಞೂ ಹ್ಞೂ ಹ್ಞೂ. ನವಣೆ ಎಲ್ಲ ಬೆಳಿತೀರಾ ಇಲ್ಲಿ?
ಉಂಬಕ್ಕಿಲ್ಲ,
ಕುಡಿಯೋಕೆ ಒಂದು ಕೊಡಿ. ತಿನ್ನಲ್ಲ ಅವ್ನು ನವಣೆ ತಿನ್ನಲ್ವಾ ನೀವು?
ತುಂಬಕ್ಕಿಲ್ಲ. ಬೋರ್ ನೀರು.
ಯಾವ ನೀರಾದರೂ ಓಕೆ ನಮಗೆ. ಇವಾಗ ಸದ್ಯಕ್ಕೆ ನೀರು ಬೇಕಷ್ಟೇ.
ಹಾಂ,
ನೀರಿಗೆ ತೊಂದರೆನಾ ಈ ಕಡೆ?
ಆ ಕಡೆಗೆ ಯಾವ ಊರಿಗೆ ಹೋಗಿರಮ್ಮ?
ನಾವು ಮಂತ್ರಾಲಯಕ್ಕೆ ಹೋಗಿದ್ದು.
ಹಾಂ ಹಾಂ ಹಾಂ
ಹ್ಞೂ, ಊಟ ಮಾಡು. ಆಂಟಿ ಬರೋದಾ?
ಹಾಂ
ಹೊರಡ್ಲಾ ನಾನು?
ಹಾಂ.
Thanks.
ರೊಟ್ಟಿ ಅನ್ನ ಏನೈತಾ?
ಹಾಂ ಹಾಂ,
ಬ್ಯಾಳೆ ಐತೆ ಅಲ್ಲಿ, ಕಾಯಿಗಡ್ಡೆ ಐತೆ ರೊಟ್ಟಿ.
ಗೊತ್ತಿಲ್ಲ ಹಂಗಂದ್ರೆ. ರೊಟ್ಟಿ ತಿನ್ನೋ ತಿನ್ನೋಕ ಒಂದು ಕೊಡಿ ಸಾಕು ಒಂದು.
ಹಾಂ, ಇದಂತೂ ಅಲ್ಲಿ ಯಾರನ್ನ ಅದಾರ ಅಲ್ಲಿ ಇಬ್ಬರು ಮತ್ತೆ ಬೇಡ, ನಾವು ಉಂಡು ಮುಂಜಾನೆ ಮಾಡಿರ್ತಾವ.
ಹಾಂ, ನಿಮಗೆ ಬೇಡವಾ ಊಟ? ಹೌದಾ? ಹಾಂ ಹಾಂ ಹಾಂ.
ಇವಾಗ ಒಂದು ರೊಟ್ಟಿ ಅನ್ನ ಉಂಡ್ರೆ ಆಗೋತು.
ನಿಮ್ಮ ಮನಸ್ಸು ತುಂಬ ಒಳ್ಳೆಯದು.
ನೋಡಿಲ್ಲ ನೀನು, ಇಲ್ಲಿಗೆ ಬಂದು ನೋಡಿಲ್ಲ ನಾನು.
ಹೌದಾ? ನಾನಲ್ಲಿ ನಿಂತ್ಕೊಂಡು ನೋಡಿದೆ, ನೀವು ಇಲ್ಲಿ ಕುತ್ಕೊಂಡಿದ್ರಲ್ಲ. ಹ್ಞೂ ಸರಿ, ಹೋಗ್ಬಿಟ್ಟು ಬರೋಣ, ಇಲ್ಲೇನೆ ನೀರು ಇಸ್ಕೊಂಡು ಬರೋಣ ಅಂತ ಬಂದೆ.
ಹಾಂ ಹಾಂ, ನೀರು ಬೇಗ ಇಲ್ಲಿ ಅಡಿ ಆರಾಮ ಎಲ್ಲಿ ನೀರಿಲ್ಲ, ಊರಾಗ ಹೋಗ್ಬೇಕು.
ಹೌದಾ?
ಹ್ಞೂ, ಇಲ್ಲಿ ಎಲ್ಲಿ ನೀರಿಲ್ಲ, ಬಟ್ಟಿಂದ ದೂರ ಹೋಗ್ಬೇಕು.
ಹ್ಞೂ. ರಾತ್ರಿನೂ ಇಲ್ಲೇ ಇರ್ತೀರಾ ನೀವು?
ಹಾಂ, ನಾವು ಇದ್ರಾಗಿರ್ತೀವಿ ರಾತ್ರಿ ಕೂಡ.
ರಾತ್ರಿನೂ ರಾತ್ರಿನೂ ಇಲ್ಲೇ ಇರ್ತೀರಾ? ಹೌದಾ? ಏನು ಬರಲ್ವಾ ಇಲ್ಲಿ?
ಬಲಿ ಬಡಿತಾವ ಕುರಿಗಳಿಗೆ, ಅಲ್ಲಿ ಬ ಸಡ್ಡ ಬಲಿ ಅಲ್ಲಿ ಐತಿವ, ಅಲ್ಲಿ ಹಾಕ್ತೇವೆ ರಾತ್ರಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಈಗ ಹೊಲ್ದಾಗ ಹಾಕಿ ಸಾಕಂದ್ರೆ ಆ ಹೊಲ್ದಾಗ ಹಾಕ್ಯವ, ಇನ್ನು ಅಲ್ಲೇ ಇಲ್ತ ಬರ್ತಾರೆ.
ಹ್ಞೂ.
ಬ ನಾಯಿಗಳ.
ಇನ್ನೂ ತುಂಬ ಇದೆಯಾ? ಇನ್ನೂ ತುಂಬ ಮೇಕೆ ಬರುತ್ತಾ ಇವಾಗ?
ಹ್ಞೂ, ಹಾಂ, ಮೇಯ್ಸಕ್ಕೆ ಹೋಗ್ಯಾರ ಅವ್ರು.
ಮೇಯ್ಸಕ್ಕೆ ಹೋಗಿರ್ತಾರಾ ಎಲ್ಲ? ಹಾಂ ಹಾಂ ಹಾಂ.
ಗಂಡು ಮಕ್ಳು ಮೇಯ್ಸಕ್ಕೆ ಹೋಗಿರ್ತಾರ. ನಾ ಇಲ್ಲಿ ಕಟ್ಟಿಗೆ ನೀರು ಉಂಬಕ್ ಮಾಡೋದು, ಬಲಿ ಹಾಕೋದು ಇದು ಮಾಡ್ತಾವ ಅವ್ರು, ಅದ ಬದುಕು ಮಾಡ್ತಾರೆ.
ಹಾಂ, ಮನೇಲಿ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
ನನ್ನ ಹೆಸರು ನೀಲಮ್ಮ, ನೀಲವ.
ನೀಲವ್ವ.
ಹ್ಞೂ, ನೀಲ ಅಂತಾರೆ ನಮ್ಗೆ ತವ್ರ ಮನ್ಯಾಗ, ಗಂಡ ಮನ್ಯಾಗ ನೀಲಮ್ಮ ಅಂತಾರೆ.
ಹ್ಞೂ. ಹೌದಾ?
ಅಲ್ಲಿ ತವ್ರ ಮನ್ಯಾಗ ರಾಯಬಾಗ, ಅಲ್ಲಿ ಮಿರದ್ ತಕ ರಾಯಬಾಗ.
ಹ್ಞೂ. ಮೀರತ್ ಕಡೆನಾ ನೀವು?
ರಾಯೂರು.
ಘಟಪ್ರಭಾ, ರಾಯಬಾಗ.
ಹೌದಾ? ನಂಗೆ ಅದೆಲ್ಲ ಗೊತ್ತು.
ಆ ಕಡೆ ಹೋಗಿಲ್ಲ ನೀನು?
ಇಲ್ಲ ಇಲ್ಲ.
ಬೆಳಗಾಂ ದಾಟಿ ಮುಂದಕ್ಕೆ.
ಹ್ಞೂ
ಬೆಳಗಾಮಿಂದ ಅಲ್ಲಿ ಹುಡ್ಕಲ್ ಡ್ಯಾಮ್ ಐತೆ ಐತಲ್ಲ, ಐತೆ ನೋಡಿದಲ್ಲ, ಹೋಗಿಲ್ಲ ಆ ಕಡೆಗೆ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಬೆಂಗ್ಳೂರು ದಾಟಿ ಮುಂದಕ್ಕೆ ಹೋಗಂಗಿಲ್ಲ ಆ ಕಡೆ ಇವಾಗ.
ಹಾಂ, ಯಾವ ಕಡೆ ಎಲ್ಲೂ ಹೋಗಿಲ್ಲ ನಾನು.
ಹಾಂ, ಅಲ್ಲಿ ಐತೆ ನಮ್ಮ ತವ್ರ ಮನೆ ರಾಯಬಾಗ, ಗಂಡ ಮನೆ ಹುಕ್ಕೇರಿ, ಹುಕ್ಕೇರಿ ತಾಲೂಕು.
ಹ್ಞೂ ಹುಕ್ಕೇರಿ. ಹ್ಞೂ ಹ್ಞೂ
ರಾಯಬಾಗ ತಾಲೂಕ ತವ್ರ ಮನೆ, ಹುಕ್ಕೇರಿ ತಾಲೂಕ ಗಂಡ ಮನೆ.
ಹ್ಞೂ ಹ್ಞೂ ಆಯಿತು, ಬರಲಾ?
ಹಾಂ, ಬಾ ಹೋಗು.
ಒಳ್ಳೇದಾಗಲಿ ನಿಮಗೆ. ಬಾಯ್.
ಇನ್ನು ಆ ಆಂಟಿ ರೊಟ್ಟಿ ಕೊಟ್ಟರು ಬೇಡ ಅಂದ್ರೂ ಸರಿ ಬೇಡ ಅನ್ಬಾರ್ದು ಅಂದ್ಬಿಟ್ಟು ಇಸ್ಕೊಂಡು ಬಂದೆ. ಮಕ್ಕಳು ತಿಂತಾಯಿದ್ರು ರೊಟ್ಟಿನ ನೋಡಿ. ಯಾವತ್ತೂ ಜೋಳದ ರೊಟ್ಟಿ ತಿಂದಿಲ್ಲ, ಇದೇ ಫಸ್ಟ್ ಅವ್ರು ತಿಂತಾಯಿದ್ದಾರೆ. ನನಗೆ ಆ ಥರ ಏನೂ ಫೀಲ್ ಬರಲ್ಲ, ತಿನ್ನಲಿ ಅಂದ್ಬಿಟ್ಟು ಕೊಟ್ಟೆ ನಾನು. ಅವ್ರು ಎಂಜಾಯ್ ಮಾಡ್ತಿರೋ ರೊಟ್ಟಿನ ಒಂದು ನಿಮಿಷದಲ್ಲಿ ಆ ರೊಟ್ಟಿನ ಖಾಲಿ ಮಾಡಿಬಿಟ್ರು. ನನಗೂ ಬಿಟ್ಟಿಲ್ಲ ಅಷ್ಟು. ನಾನು ತಿಂದೆ ಸ್ವಲ್ಪ, ಆದರೆ ಬೇಗ ಖಾಲಿ ಮಾಡಿದ್ರು ರೊಟ್ಟಿನ. ಇನ್ನೂ ಕೇಳ್ತಾಯಿದ್ರು. ಸರಿ ಮನೆಗೆ ಹೋದ್ಮೇಲೆ ಮಾಡ್ಕೊಡ್ತೀನಿ ಬಾ ಅಂದ್ಬಿಟ್ಟು ಅಲ್ಲಿಂದ ಬರ್ತಾ ಜೋಳದ ಹಿಟ್ಟೆಲ್ಲ ತ ಹಿಟ್ಟು ಅಂದರೆ ಜೋಳ ತೊಗೊಂಡು ಬಂದೆ ನಾನು ಇಲ್ಲೇ ಪೌಡರ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಟೋಯಿಂಗ್ ಅವ್ರು ಬಂದರು. ಸರಿ ಸ್ವಲ್ಪ ರಿಲೀಫ್ ಆಯಿತು. ಟೋಯಿಂಗ್ ಅವ್ರು ಬಂದರು ಅಂದ್ಬಿಟ್ಟು ನಾವು ಹೊರಟ್ವಿ ನಾವು ಬಳ್ಳಾರಿ ಬಳ್ಳಾರಿಗೆ. ಇಲ್ಲಿಂದ ಅಲ್ಲಿಂದ ಒಂದು ತರ್ಟಿ ಫೈವ್ ಕಿಲೋಮೀಟರ್ಸ್ ಇತ್ತು ಬಳ್ಳಾರಿಗೆ. ಅಷ್ಟು ದೂರದಿಂದ ಹೋಗಿ ಅಲ್ಲಿ ಹೋಗುವಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಮುಗೀತು. ಮಕ್ಕಳು ಹೊಟ್ಟೆ ಹಶ್ವು ಅಂತ ಇದ್ದರು. ಅಷ್ಟ್ರಲ್ಲಿ ರೊಟ್ಟಿ ಬೇರೆ ಸಿಕ್ತಲ್ಲ, ಅವ್ರು ಸ್ವಲ್ಪ ಕೂಲಾಗಿ ಕೂತ್ಕೊಂಡಿದ್ರು. ಹೊಟ್ಟೆ ಹಶ್ವು ಅಂತ ಏನು ಜಾಸ್ತಿ ಫೋ ಹೇಳ್ತಾ ಇರಲಿಲ್ಲ ಅವರು. ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಹೋಗೋದು ರೂಮ್ಗೆ ಅಂತ ಹೇಳ್ತಾಯಿದ್ರು. ಇನ್ನು ಏಯ್ಟ್ ಓ ಕ್ಲಾಕ್ ಬಳ್ಳಾರಿಗೆ ರೀಚ್ ಆದೋ. ಅಲ್ಲಿ ನೋಡಿದ್ರೆ ಇವ ಅವತ್ತು ರೆಡಿ ಆಗಲ್ಲ, ಅದು ನಾಳೆಗೆ ರೆಡಿ ಆಗುತ್ತೆ ಕಾರ್ ಅಂತ ಹೇಳಿದ್ರು. ಸರಿ ನೀವು ಹೊರಡಿ, ನಾವು ನಾಳೆ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಇಲ್ಲೇ ರೂಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ನೋಡ್ರೆ ಹೊಸ್ಪೆ ಹೊಸಪೇಟೆಲ್ಲೇ ರೂಮ್ ಮಾಡಿದ್ದು, ಅಲ್ಲೇ ಲಗೇಜೆಲ್ಲ ಇಟ್ಬಿಟ್ಟಿದ್ದು. ಬಳ್ಳಾರಿಯಿಂದ ಹೊಸಪೇಟೆಗೆ ಹೋಗೋಕ್ಕೆ ವೆಹಿಕಲ್ ಮಾಡೋಣ ಅಂದರೆ ಅಲ್ಲಿ ತ್ರೀ ತೌಸಂಡ್ ರುಪೀಸ್ ಕೇಳಿದ್ರು. ಸರಿ ಬಸ್ಸಲ್ಲಿ ಹೋಗೋಣ ನಾನು ನಾವು ಅಂತ ಹೇಳ್ದೆ ನನ್ನ ಹಸ್ಬೆಂಡ್ಗೆ. ಸರಿ ಹೋಗೋಣ ನಡಿ ಅಂದ್ಬಿಟ್ಟು ಬಸ್ ಹತ್ರ ಹೋದರೆ, ಬಸ್ ಸ್ಟ್ಯಾಂಡ್ಗೆ ಹೋದರೆ ಅಲ್ಲಂತೂ ಬಸ್ಗಳೇ ಇಲ್ಲ. ಒಂದು ಬಸ್ ಇದೆ, ತುಂಬ ಜನ ವೆಯ್ಟ್ ಮಾಡ್ತಿದ್ರು ಒಂದು ಬಸ್ಗೆ. ಅಲ್ಲಿ ಬಸ್ ಬಂತು, ಬಂದ ತಕ್ಷಣ ಫುಲ್ ಬಸ್ ಬಸ್ಸೆಲ್ಲ ಫುಲ್ ಫಿಲ್ ಆಗಿಬಿಟ್ರು. ಅಷ್ಟು ಜನದಲ್ಲಿ ನಾವು ನಿಜವಾಗ್ಲೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಎಲ್ಲಿ ಹೋಗ್ತೀವಿ, ಅಲ್ಲಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ವಾಪಸ್ ತಿರ್ಗಾ ಮತ್ತೆ ಕಾರು ಗ್ಯಾರೇಜ್ ಹತ್ರನೇ ಬಂದು ಅಲ್ಲಿ ಒಬ್ಬರು ಕಾರು ಡ್ರೈವರ್ನ ಕಳಿಸಿದ್ರು. ಅವರು ಕಾರ್ ಕಾರ್ ಕೊಟ್ಬಿಟ್ಟು ಅವ್ರಿಗೆ ತ್ರೀ ತೌಸಂಡ್ ರುಪೀಸ್ ಪೇ ಮಾಡಬೇಕಾಗಿತ್ತು. ಸರಿ ಅಂದ್ಬಿಟ್ಟು ಹೋಗ್ಲಿ, ಹೋದರೆ ಹೋಗಲಿ, ಟೈಮ್ ಸ್ವಲ್ಪ ಬ್ಯಾಡಾಗಿದೆ ಅಂದ್ಬಿಟ್ಟು ಹೋದ್ವಿ ನಾವು ಕಾರಲ್ಲೇ. ಇನ್ನು ಫುಲ್ ಹೊಟ್ಟೆ ಹಶ್ವಾಗಿತ್ತು. ಹೋಗೋದು ಲೆವೆನ್ ಓ ಕ್ಲಾಕ್ ಆಗುತ್ತೆ ಅಂತ ಡ್ರೈವರ್ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಲ್ಲೆಲ್ಲೂ ಊಟ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ಮಳೆ ಬೇರೆ ಬರ್ತಾಯಿತ್ತು. ಸರಿ ಬೇಡ, ಅಲ್ಲಿ ಸಾಯಿ ಶಿರಡಿ ಸಾಯಿ ಏನೋ ಒಂದು ಟಿಫನ್ ಸೆಂಟ್ರ್ ಇದೆ, ಅಲ್ಲಿ ನಾವು ಊಟ ಮಾಡೋಣ ಚೆನ್ನಾಗಿರುತ್ತೆ ಅಂತಂದರು. ಸರಿ ಅಂದ್ಬಿಟ್ಟು ನಾವು ಹೋದ್ವಿ. ಇನ್ನೇನು ಹೊಸಪೇಟೆ ರೀಚ್ ಆಗಬೇಕು, ಇನ್ನೊಂದು ಪ್ರಾಬ್ಲಮ್ ಶುರುವಾಯಿತು ನಮಗೆ. ಫುಲ್ ರ್ಯಾಶ್ ಡ್ರೈವಿಂಗ್ ಇತ್ತು, ಮತ್ತು ಹೋಗ್ತಾ ರೋಡ್ ಬೇರೆ ಚೆನ್ನಾಗಿರಲಿಲ್ಲ, ಹಳ್ಳಗಳು ಬೇರೆ, ಯಾವಾಗಲೂ ಸಡನ್ ಸಡನ್ ಬ್ರೇಕ್ ಹಾಕೋರು.
ಅದೇ ಗಾಡಿಗಳಿತ್ತು, ತುಂಬ ಗ್ಯಾಪ್ ಬೇರೆ ಇರಲಿಲ್ಲ. ಆ ರೇಂಜಿಗೆ ಹೋಗಿ ಬ್ರೇಕ್ ಹಾಕಿ ನಿಲ್ಲಿಸೋರು ಗಾಡಿನ. ಒಂದು ಎರಡು ಸಲ ತಲೆಗೆ ಹೊಡೀತು. ಆದರೆ ಎರಡನೇ ಸಲ ಜೋರಾಗಿ ನನಗೆ ನಮ್ಮ ಹಸ್ಬೆಂಡ್ಗೆ ಜೋರಾಗಿ ಏಟಾಯಿತು ತಲೆಗೆ. ತಲೆ ಫುಲ್ಲು ಹಂಗೆ ಶೇಕ್ ಆಗೋಯ್ತು ನನಗಂತೂ. ಸಿಕ್ಕಾಪಟ್ಟೆ ತಲೆನೋವು, ತಲೆನೋವು ಮೊದಲೇ ಇತ್ತು, ಮತ್ತೆ ಶುರುವಾಯಿತು. ಅಲ್ಲಿಂದ ಬಂದು ಟ್ರಿಪ್ಪಿಂದ ಬಂದ್ರೂ ಒಂದು ವಾರ ನನಗೆ ತಲೆನೋವಿತ್ತು. ಇನ್ನು ಇದಾಗಿತ್ತು ಗೈಸ್ ಮಂತ್ರಾಲಯ ಟ್ರಿಪ್ ವಿಡಿಯೋಸ್. ಹಾಗೆ ಫಾಲೋ ಫಾರ್ ಮೋರ್ ವಿಡಿಯೋಸ್ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Follow for more videos.